ಅದ.
ಯಾಕಂದ್ರೆ ಬೀಜ ಸಂರಕ್ಷಣೆ ಇಲ್ಲಿ ಮಾಡ್ಕೊಂಡೆ ನೋಡ್ರಿ. ಹಿಂಗೆ ಹಿಂಗೆ ಇರ್ತೈತ್ರಿ ಅದು ಅರಿಶಿನ. ಯಾವುದೂ ಗೊಬ್ಬರ ಹಾಕಿಲ್ಲ, ಏನು ಹಾಕಿಲ್ಲ ರೀ. ಈಗ ತೊಳ್ಕೊಬೇಕ್ರಿ. ಈಗ ಹಿಂಗೆ ಗೊಂಚಿ ಗೊಂಚಲು ಬರ್ತೈತ್ರಿ ಹಿಂಗೆ.
ಇದು ಇಷ್ಟೇ ಏನ್ರಿ ಇದು?
ಕರಿ, ಹಾಂ, ಇಷ್ಟೇ ಬರೋದ್ರಿ ಇದು ಕರಿ ಅರಿಶಿನ.
ಹ್ಞೂ, ಹಾಂ. ಇದು ಕ್ವಿಂಟಲ್ ಏನೈತ್ರಿ ರೇಟ್?
ಒಂದು ನಾರ್ಮಲ್ ಕ್ವಿಂಟಲ್ ನಿಮ್ಗೆ ರೇಟ್ ಸಿಗ್ಲಿಕ್ಕಂದ್ರೆ ಒಂದು 2 ಲಕ್ಷ ರೂಪಾಯಿ ಸಿಗ್ತೈತ್ರಿ ಇದಕ್ಕೆ ಕ್ವಿಂಟಲ್ಗೆ.
ಕ್ವಿಂಟಲ್ ಕರಿ ಅರ್ಶಿನ ಇದು.
ಕರಿ ಅರಿಶಿನ ರೀ.
ಹ್ಞೂ
1 ಲಕ್ಷದಿಂದ 2 ಲಕ್ಷ ರೂಪಾಯಿ ಅಗದಿ ಆರಾಮಾಗಿ ಸಿಗ್ತೈತ್ರಿ ನಿಮ್ಗೆ.
ಹ್ಞೂ ಹ್ಞೂ.
ಹಿಂಗಿರ್ತೈತೆ ನೋಡ್ರಿ. ನೋಡ್ರಿ, ಒಂಥರ ಘಮ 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 ಸ್ಮೆಲ್ ಬರ್ತೈತ್ರಿ. ಇನ್ನ ಅರಿಶಿನ ತಿರ್ಗಿಲ್ರಿ ಇದು.
ಹೌದು.
ಇದ್ರೊಳಗೆ ಕರ್ರಗ ನೀಲಿ ಕಲರ್ ಆಗ್ತೈತ್ರಿ ಇದು.
ಹ್ಞೂ ಹ್ಞೂ.
ಹಿಂಗೈತೆ ನೋಡ್ರಿ. ಇದು ಒಂದ 15 ಕೆಜಿ ಬೀಜ ಇದ್ದು ರೀ.
ಹ್ಞೂ ರೀ.
15 ಕೆಜಿ ಬೀಜ ಇದ್ರದಿಂದ UPದಿಂದ ತರಿಸಿ, ಮಧ್ಯಪ್ರದೇಶದಿಂದ ತರಿಸಿ ಇವನ್ನ ಹಾಕೊಂಡವ್ರಿ ಇಷ್ಟು.
ಇವು ಎರಡ ಸಾಲ ರೀ ಇದು?
ಹಾ, ಏಕ ಇದನ್ನೇ.
ಅದು.
ಹಾ, ಅದಿಲ್ರಿ ಅದು, ಇದು ಒಂದೇ ಸಾಲ.
ಹ್ಞೂ.
ಇದನ್ನ ನಾವು ಈ ಬೀಜನ ತೆಗೆದು ಮತ್ತೆ ಹೆಚ್ಚಿಗೆ ಮಾಡ್ಕೋತೇವ್ರಿ.
ಹೌದು.
ಯಾಕಂದ್ರೆ ನಮ್ಗೆ ಒಂದೇ ಒಂದು ಕೆಜಿಗೆ ನಮ್ಗೆ 3,500-4,000 ರೂಪಾಯಿ ಕೊಟ್ಟು ತರೋದು ಇದು ಆಗಲ್ರಿ ನಮ್ಗೆ.
ಹ್ಞೂ.
ಅವೇ ಬೀಜ ತರಬೇಕಾದ್ರೆ 34,000 ರೂಪಾಯಿ ಖರ್ಚಾಗ್ಯಾವ್ರಿ.
ಹಾಂ
ಇದೇ ಬೀಜ ಹೆಚ್ಚಿನ ಮಾಡ್ಕೋತ ಹೋಗಿ ಬಿಡುದ್ರಿ ನೀವು. ಬೀಜನೇ ಮಲ್ಟಿಪ್ಲೈ ಮಾಡೋದ್ರಿ.
ಹ್ಞೂ. ಹಾಂ.
15 ಕೆಜಿ ಬೀಜ ಮಿನಿಮಮ್ ಇಲ್ಲ ಅಂತಂದ್ರೂ ಒಂದು 10.